ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to my channel. I am Pushpalatha. ಇವತ್ತು ಇತಿಹಾಸ ಹಿಸ್ಟ್ರಿ ಕ್ವಶನ್ಸ್ ಆನ್ಸರ್ಸ್ನ ನೋಡ್ ನೋಡೋಣ ಬನ್ನಿ ಸ್ನೇಹಿತರೆ. ಪ್ರಶ್ನೆ ಒಂದು, ಬೆಂಗಳೂರಿನಲ್ಲಿ ಪೀಪಲ್ಸ್ ಎಜುಕೇಷನ್ ಸೊಸೈಟಿಗೆ ಭೂಮಿ ದಾನ ನೀಡಿದ ಮಹಾರಾಜರು ಯಾರು? Option one Krishnaraja Wodeyar, option two ಹತ್ತನೇ ಚಾಮರಾಜ ಒಡೆಯರ್, ಆಪ್ಷನ್ ತ್ರೀ ನಾಲ್ಕನೇ ಕೃಷ್ಣರಾಜ ಒಡೆಯರ್, ಆಪ್ಷನ್ ಫೋರ್ ಜಯ ಚಾಮರಾಜೇಂದ್ರ ಒಡೆಯರ್. ಸ್ನೇಹಿತರೆ, ಆನ್ಸರ್ಸ್ನ ಗೆಸ್ ಮಾಡ್ತಾ ಇರಿ. ಅಲ್ಲಿವರೆಗೂ ನಾವು ಈ ಕೆಳಗಿನ ಆಪ್ಷನ್ಸ್ಗಳನ್ನ ನೋಡ್ತಾ ಬರೋಣ. ಆನ್ಸರ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಮೂರನೇ ಕೃಷ್ಣರಾಜ ಒಡೆಯರ್ ಬಗ್ಗೆ ತಿಳಿದುಕೊಳ್ಳೋಣ. ಇವರ ಅವಧಿಯಲ್ಲಿ ಹದಿನೆಂಟುನೂರದ ಹದಿನೆಂಟುನೂರದ ಮೂವತ್ತೊಂದರಂದು ವಿಲಿಯಂ ಬೆಂಟಿಂಕ್ ಮೈಸೂರಿನ ಮೇಲೆ ಕಮಿಷನರ್ ಆಡಳಿತ ಏರಿಸಲಾಗುತ್ತದೆ ಸ್ನೇಹಿತರೆ. ಇವರ ಕಾಲದಲ್ಲಿ ಕಮಿಷನರ್ ಆಳ್ವಿಕೆಯನ್ನು ತರಲಾಗುತ್ತೆ. ನಂತರ ಟಿಪ್ಪು ನಂತರ ಅಧಿಕಾರ ವಹಿಸಿಕೊಂಡ ಮೊದಲ ಒಡೆಯರ್ ಯಾರಂತ ಅಂದರೆ ಅವರು ಮೂರನೇ ಕೃಷ್ಣರಾಜ ಒಡೆಯರಾಗಿದ್ದಾರೆ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ನೆಲ ಎರಡನೇ ಆಪ್ಷನ್ ಹತ್ತನೇ ಚಾಮರಾಜ ಒಡೆಯರ್. ಹತ್ತನೇ ಚಾಮರಾಜ ಒಡೆಯರ್ ಇವರ ಕಾಲಾವಧಿ ಹದಿನೆಂಟುನೂರದ ಎಂಬತ್ತೊಂದರಿಂದ ಹದಿನೆಂಟುನೂರದ ತೊಂಬತ್ತಾರು ಆಗಿದೆ ಸ್ನೇಹಿತರೆ. ಬ್ರಿಟಿಷ್ ವೈಸ್ರಾಯ್ ರಿಬ್ಬನ್ ರವರ ಆದೇಶದ ಮೇರೆಗೆ ಮದ್ರಾಸ್ ಪ್ರಾಂತ್ಯದ ಬ್ರಿಟಿಷ್ ಗವರ್ನರ್ ವಿಲಿಯಂ ಆಡನ್ ಆಡನ್ಸ್ ಮೈಸೂರು ಸಾಮ್ರಾಜ್ಯವನ್ನು ಜಯಚಾಮರಾಜ ಒಡೆಯರ್ ಅವರಿಗೆ ಪುನರ್ ಹಸ್ತಾಂತರ ಮಾಡುತ್ತಾರೆ. ಯಾರಿಗೆ ಹಸ್ತಾಂತರ ಮಾಡುತ್ತಾರೆ ಅಂದರೆ ಹತ್ತನೇ ಚಾಮರಾಜ ಒಡೆಯರ್ ಅವರಿಗೆ ಮೈಸೂರು ಸಾಮ್ರಾಜ್ಯವನ್ನು ಪುನರ್ ಹಸ್ತಾಂತರ ಮಾಡುತ್ತಾರೆ. ನೆಕ್ಸ್ಟ್ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಇವರ ಕಾಲಾವಧಿ ಹದಿನೆಂಟು ನೂರ ತೊಂಬತ್ತೈದರಿಂದ ಹತ್ತೊಂಬತ್ತು ನೂರದ ನಲವತ್ತಾಗಿದೆ ಸ್ನೇಹಿತರೆ. ನಾಲ್ಕನೇ ಕೃಷ್ಣರಾಜ ಒಡೆಯರ್ ಇವರ ಕಾಲದಲ್ಲಿ ಮೈಸೂರು ಸಾಮ್ರಾಜ್ಯದಲ್ಲಿ ಅತಿ ಹೆಚ್ಚು ಸಾರ್ವಜನಿಕ ಕೆಲಸಗಳು ಆದವು. ಗಾಂಧೀಜಿಯವರನ್ನು ರಾಜಶ್ರೀ ಮತ್ತು ಇವರ ಸಾಮ್ರಾಜ್ಯವನ್ನು ರಾಮರಾಜ್ಯ ಎಂದಿದ್ದಾರೆ.
ನಾಲ್ಕನೇ ಆಪ್ಷನ್ ಜಯ ಚಾಮರಾಜೇಂದ್ರ ಒಡೆಯರ್. ಇವರ ಕಾಲಾವಧಿ ಹದಿನೆಂಟುನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳು ಸ್ನೇಹಿತರೆ. ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು ಸ್ನೇಹಿತರೆ? ಕರ್ನಾಟಕದ ಮೊದಲ ರಾಜ್ಯಪಾಲರು ಮತ್ತು ಮೈಸೂರಿನ ಕೊನೆಯ ಒಡೆಯರು ಯಾರೆಂದರೆ ಅವರು ಜಯ ಚಾಮರಾಜ ಒಡೆಯರ್ ಆಗಿದ್ದಾರೆ. ಇವರು ಬೆಂಗಳೂರಿನ ಪೀಪಲ್ಸ್ ಎಜುಕೇಷನ್ ಸೊಸೈಟಿಗೆ ಭೂದಾನ ಮಾಡಿದ್ದರು. ಈಗ ಈಗಾಗಲೇ ಹೇಳಿದ್ದೇನೆ ಸ್ನೇಹಿತರೆ, ಆನ್ಸರ್ ಯಾವುದಂತ. ನಿಮಗೆ ಸರಿಯಾದ ಉತ್ತರ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸರಿಯಾದ ಉತ್ತರ ಯಾವುದು ಎಂದರೆ, ಒಂದು ಸೆಕೆಂಡ್ ಸ್ನೇಹಿತರೆ, ಸರಿಯಾದ ಉತ್ತರ ಜಯ ಚಾಮರಾಜೇಂದ್ರ ಒಡೆಯರ್ ಸರಿಯಾದ ಉತ್ತರವಾಗಿದೆ ಈ ಪ್ರಶ್ನೆಗೆ. ಬೆಂಗಳೂರಿನಲ್ಲಿ ಪೀಪಲ್ಸ್ ಎಜುಕೇಷನ್ ಸೊಸೈಟಿಗೆ ಭೂಮಿ ದಾನ ನೀಡಿದ ಮಹಾರಾಜರು ಯಾರೆಂದರೆ ಜಯ ಚಾಮರಾಜೇಂದ್ರ ಒಡೆಯರ್ ಸರಿಯಾದ ಉತ್ತರ. ನೆಕ್ಸ್ಟ್, ಈ ಕೆಳಗಿನವರಲ್ಲಿ ಯಾರು ಸ್ನೇಹಿತರೆ, ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡೂ ಇದೆ, ನೋಡ್ಕೊಳ್ಳಿ ನಿಮಗೆ ಯಾವುದು ಸರಿ ಅನಿಸುತ್ತೋ ಅದು. ಈ ಕೆಳಗಿನವರಲ್ಲಿ ಯಾರು ಹದಿನೆಂಟುನೂರದ ಐವತ್ತೇಳರ ದಂಗೆಯ ನಾಯಕರಾಗಿರಲಿಲ್ಲ ಅಂತ ಕೇಳಿದ್ದಾರೆ. Option one Rani Lakshmibai, option two Tatya Tope, option three Khan Bahadur Khan, option four Maan Singh. ನಿಮಗೆ ಆಲ್ರೆಡಿ ಆನ್ಸರ್ ಗೊತ್ತಿದೆ ಸ್ನೇಹಿತರೆ, ಕಮೆಂಟ್ ಮಾಡಿ ಆನ್ಸರ್ನ. ಯಾರು ಭಾಗವಹಿಸಿರಲಿಲ್ಲ, ನಾಯಕರಾಗಿರಲಿಲ್ಲ, ಹದಿನೆಂಟುನೂರದ ಐವತ್ತೇಳರ ದಂಗೆಯ ನಾಯಕರಾಗಿರಲಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಉತ್ತರ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಫಸ್ಟು ಕನ್ಫ್ಯೂಷನ್ ಬೇಡ ಆಮೇಲೆ. ಸರಿಯಾದ ಉತ್ತರ ಮಾನ್ಸಿಂಗ್ ಹದಿನೆಂಟುನೂರ ಐವತ್ತೇಳರ ದಂಗೆಯ ನಾಯಕರಾಗಿರಲಿಲ್ಲ. ರಾಣಿ ಲಕ್ಷ್ಮೀಬಾಯಿ ಇವರು ಯಾವುದಕ್ಕೆ ನಾಯಕಿಯಾಗಿದ್ದರು ಸ್ನೇಹಿತರೆ? ಇವರು ಝಾನ್ಸಿಗೆ ನಾಯಕಿಯಾಗಿದ್ದರು. ಆವಾಗ ನಾಯಕತ್ವವನ್ನು ಝಾನ್ಸಿಯಲ್ಲಿ ವಹಿಸಿಕೊಂಡಿದ್ದರು. ನೆಕ್ಸ್ಟ್ ಯಾರಿದ್ದಾರೆ ಅಂದರೆ ಖಾನ್ ಬಹದ್ದೂರ್ ಖಾನ್, ನಾನಾ ಸಾಹೇಬ್ ಖಾನ್ ಬಹದ್ದೂರ್ ಖಾನ್.
ಓಕೆ, ನೋಡೋಣ ಬನ್ನಿ ಸ್ನೇಹಿತರೆ. ಖಾನ್ ಬಹದ್ದೂರ್ ಖಾನ್ ಇವರು ಬಾರೇಲಿಯಲ್ಲಿ, ಒಂದು ಸೆಕೆಂಡ್, ಖಾನ್ ಬಹದ್ದೂರ್ ಖಾನ್ ಖಾನ್ ಬಹದ್ದೂರ್ ಖಾನ್ ಅಕ್ಷರ ಬರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನೇಹಿತರೆ. ಇವರು ಬಾರೇಲಿಯಲ್ಲಿ ನಾಯಕತ್ವ ವಹಿಸ್ಕೊಂಡಿರ್ತಾರೆ. ತಾತ್ಯಾ ಟೋಪೆ ತಾತ್ಯಾ ಟೋಪೆ ಯಾವುದರಲ್ಲಿ ನಾಯಕತ್ವ ವಹಿಸ್ಕೊಂಡಿರ್ತಾರೆ ಅನ್ನೋದನ್ನ ಗೆಸ್ ಮಾಡಿ ಸ್ನೇಹಿತರೆ. ಆನ್ಸರ್ನ ಕಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತ ಹೇಳಿದ್ದೀನಿ ಆಲ್ರೆಡಿ. ಮಾನ್ಸಿಂಗ್ ಹದಿನೆಂಟುನೂರ ಐವತ್ತೇಳರ ದಂಗೆಯ ನಾಯಕರಾಗಿರಲಿಲ್ಲ. ಯಾವ್ಯಾವುದಕ್ಕೆ ನಾಯಕರು ಯಾರ್ಯಾರಾಗಿದ್ದರು ಅನ್ನೋದನ್ನ ಒಂದಿಷ್ಟು ಮಾಹಿತಿ ಕೊಡ್ತೇನೆ ಸ್ನೇಹಿತರೆ, ನಿಮಗೆ ಹಾಗೆ ತಿಳಿಸ್ತೇನೆ. ಕಾನ್ಪುರ್ ಅಲ್ಲಿ ನಾನಾ ಸಾಹೇಬ್ ನಾಯಕತ್ವವನ್ನು ವಹಿಸಿದ್ದರು. ದೆಹಲಿಯಲ್ಲಿ ಎರಡನೇ ಬಹದ್ದೂರ್ ಶಾ ಅವರು ನಾಯಕತ್ವವನ್ನು ವಹಿಸಿದ್ದರು. ಔದ್ನಲ್ಲಿ ಹಜರತ್ ಮಹಲ್ ಅವರು ನಾಯಕತ್ವವನ್ನು ವಹಿಸಿದರು. ಝಾನ್ಸಿಯಲ್ಲಿ ರಾಣಿ ಲಕ್ಷ್ಮೀಬಾಯಿ ಅವರು ನಾಯಕತ್ವವನ್ನು ವಹಿಸಿದರು ಸ್ನೇಹಿತರೆ. ಬಿಹಾರದ ಜಗದೀಶ್ಪುರದಲ್ಲಿ ಕನ್ವರ್ ಸಿಂಗ್ ಅವರು ನಾಯಕತ್ವವನ್ನು ವಹಿಸಿದ್ದರು. ಫೈಜಾಬಾದ್ನಲ್ಲಿ ಮೌಲ್ವಿ ಅಹಮದುಲ್ಲಾ ಅವರು ನಾಯಕತ್ವವನ್ನು ವಹಿಸಿದ್ದರು. ಬಾರೇಲಿಯಲ್ಲಿ ಖಾನ್ ಬಹದ್ದೂರ್ ಖಾನ್ ಅವರು ನಾಯಕತ್ವವನ್ನು ವಹಿಸಿದ್ದರು ಸ್ನೇಹಿತರೆ. ಬನಾರಸಲ್ಲಿ ಮಾಲ್ಬಾ ಮಾಲ್ವಿ ಲಿಯಾಖತ್ ಅಲಿ ಬನಾರಸಲ್ಲಿ ಈಗ ಆಲ್ರೆಡಿ ಹೇಳಿದ್ದೇನೆ ಸ್ನೇಹಿತರೆ. ಬಿಜಾನೂರಿನಲ್ಲಿ ಮಾಲ್ವಿ ಲಿಯಾಖತ್ ಅವರು ಲಿಯಾಖತ್ ಅಲಿ ಅವರು ನಾಯಕತ್ವವನ್ನು ವಹಿಸಿದ್ದರು. ಒಂದು ಸೆಕೆಂಡ್. ಬನಾರಸಲ್ಲಿ ಮಾಲ್ವಿ ಲಿಯಾಖತ್ ಅವರು ಅಧಿಕಾರವನ್ನು ವಹಿಸಿದ್ದರು. ಬಿಜಾನೂರಿನಲ್ಲಿ ಮೊಹಮ್ಮದ್ ಖಾನ್ ಅವರು ನಾಯಕತ್ವವನ್ನು ವಹಿಸಿದ್ದರು ಸ್ನೇಹಿತರೆ. ಹೇಳಿದ್ನ ಒಂದಿಷ್ಟು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್. ಇದ್ರ ರಿಲೇಟೆಡ್ ಕ್ವಶನ್ಸ್ಗಳು ಆಲ್ಮೋಸ್ಟ್ ರೇಸ್ ಆಗುತ್ತೆ. ಸ್ವದೇಶಿ ಚಳುವಳಿ ಎಂದರೆ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಆಪ್ಷನ್ ಒನ್ ಬ್ರಿಟಿಷರ ವಿರುದ್ಧ ಘೋಷಣೆ ಕೂಗುವುದು. ಆಪ್ಷನ್ ಟು ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಿ ದೇಶಿ ವಸ್ತುಗಳನ್ನು ಬಳಸುವುದು. ಆಪ್ಷನ್ ತ್ರೀ ಖಾದಿಯನ್ನು ತೊಡುವುದು. ಆಪ್ಷನ್ ಫೋರ್ ತೆರಿಗೆಯನ್ನು ಕೊಡದಿರುವುದು. ಸ್ನೇಹಿತರೆ, ಇಲ್ಲಿ ಇಂಗ್ಲೀಷಲ್ಲೂ ಕೂಡ ಇದೆ. ಸ್ವದೇಶಿ ಮೂಮೆಂಟ್ ಮೀನ್ಸ್ ಅಂತ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ಇಂಗ್ಲೀಷಲ್ಲಿ ಬೇಕಾಗಿರೋರು.
Slogans against the Britishers. Option two, boycotting foreign goods and encouraging the use of domestic products. Option three, wear khadi. Option four, not to pay the tax. ಯಾವುದು ಸರಿಯಾದ ಉತ್ತರವಾಗಿದೆ ಸ್ನೇಹಿತರೆ? ಸ್ವದೇಶಿ ಚಳುವಳಿ ಎಂದರೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟೂ ಆಗಿದೆ ಸ್ನೇಹಿತರೆ. ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಿ ದೇಶಿ ವಸ್ತುಗಳನ್ನು ಬಳಸುವುದು ಸರಿಯಾದ ಉತ್ತರವಾಗಿದೆ. ಸ್ವದೇಶಿ ಚಳುವಳಿ ಯಾವುದಕ್ಕಾಗಿ ಶುರುವಾಯಿತು ಅಂತ ನೋಡ್ಕೊಳ್ಳೋಣ ಬರೋಣ ನೋಡಿಕೊಂಡು ಬರೋಣ ಸ್ನೇಹಿತರೆ. ಹತ್ತೊಂಬತ್ತು ನೂರದ ಐದು ಅಕ್ಟೋಬರ್ ಹದಿನಾರರಂದು ನಡೆದ ಬಂಗಾಳದ ವಿಭಜನೆ ವಿರೋಧಿಸಿ ಸ್ವದೇಶಿ ಮತ್ತು ಬಹಿಷ್ಕಾರ ಚಳುವಳಿ ಆರಂಭವಾಯಿತು. ಸ್ವದೇಶದಲ್ಲಿ ತಯಾರಿಸಲಾದ ವಸ್ತುಗಳನ್ನು ಮಾತ್ರ ಬಳಸುವುದನ್ನು ಸ್ವದೇಶಿ ಚಳುವಳಿಯಲ್ಲಿ ಎಂತಲೂ, ವಿದೇಶಿ ವಸ್ತುಗಳನ್ನು ತೀರ ತಿರಸ್ಕರಿಸುವುದು ಬಹಿಷ್ಕಾರ ಚಳುವಳಿ ಎಂದು ಆಚರಿಸಲಾಯಿತು ಸ್ನೇಹಿತರೆ. ಅಂದರೆ ಸ್ವದೇಶದಲ್ಲಿ ತಯಾರಿಸಲಾದ ವಸ್ತುಗಳನ್ನು ಮಾತ್ರ ಬಳಸುವುದನ್ನು ಸ್ವದೇಶಿ ಚಳುವಳಿಯಲ್ಲಿ, ಸ್ವದೇಶದಲ್ಲಿ ಬಳಸಿರುವ ವಸ್ತುಗಳನ್ನು ಸ್ವದೇಶಿ ನಮ್ಮ ದೇಶದಲ್ಲಿಯೇ ಉಪಯೋಗಿಸುವಂಥದ್ದು, ಬೇರೆ ದೇಶದ ವಸ್ತುಗಳನ್ನು ನಾವು ಉಪಯೋಗಿಸಬಾರದು ಎಂಬುದು ಈ ಚಳುವಳಿಯ ಉದ್ದೇಶವಾಗಿತ್ತು ಸ್ನೇಹಿತರೆ. ಇದು ಯಾವುದಕ್ಕಾಗಿ ಶುರುವಾಗಿತ್ತಂದರೆ ಹತ್ತೊಂಬತ್ತು ನೂರದ ಐದರ ಅಕ್ಟೋಬರ್ ಹದಿನಾರರಂದು ನಡೆದ ಬಂಗಾಳದ ವಿಭಜನೆ ವಿರೋಧಿಸಿ ಸ್ವದೇಶಿ ಮತ್ತು ಬಹಿಷ್ಕಾರ ಚಳುವಳಿ ಆರಂಭವಾಗಿತ್ತು. ನೆಕ್ಸ್ಟ್ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಒನ್ ವಿದುರಸ್ Vidurashwatha, option two Ankola, option three Nargund, option four Shivapura. Jallianwala Walabagh of Karnataka. Option one Vidurashwatha, option two Ankola, option three Nargund, option four Shivapura. ಸರಿಯಾದ ಉತ್ತರ ವಿ ವಿದುರಾಶ್ವತ್ಥ ಆಗಿದೆ ಸ್ನೇಹಿತರೆ, ಕರ್ನಾಟಕದ ಜಲಿಯನ್ ವಾಲಾಬಾಗ್. ಸ್ನೇಹಿತರೆ, ವಿದುರಾಶ್ವತ್ಥ ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಸ್ಥಳದಲ್ಲಾಗಿದೆ ಸ್ಥಳವಾಗಿದ್ದು ವಿದುರಾಶ್ವತ್ಥ ಹತ್ತೊಂಬತ್ತು ನೂರದ ಮೂವತ್ತೆಂಟು ಏಪ್ರಿಲ್ ಇಪ್ಪತ್ತೈದನೇ ತಾರೀಕಿನಂದು ಎಚ್ ಸಿ ದಾಸಪ್ಪ ಅವರ ಅಧ್ಯಕ್ಷತೆಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಕೈಗೊಳ್ಳುವ ಮೂಲಕ ಸ್ವಾತಂತ್ರ್ಯ ಹೋರಾಟ ನಡೆಸಿದರು. ಈ ಸ್ಥಳದಲ್ಲಿ ಪೊಲೀಸರು ನಡೆಸಿದ ಗೋಲಿಬಾರ್ನಿಂದ ಗರ್ಭಿಣಿ ಮಹಿಳೆ ಗೌರಮ್ಮ ಸೇರಿದಂತೆ ಅನೇಕ ಜನರು ಸಾವಿಗೀಡಾದರು. ಈ ಘಟನೆಯನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯಲಾಯಿತು ಸ್ನೇಹಿತರೆ.
ನೆಕ್ಸ್ಟ್ ಇರೋದು ಅಂಕೋಲ. ಕರ್ನಾಟಕದ ದಂಡಿ ಮತ್ತು ಕರ್ನಾಟಕದ ಬಾರ್ಡೋಲಿ ಎಂದು ಕರೆಯಲ್ಪಡುವ ಅಂಕೋಲ ನಗರವು ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ತಾಲೂಕು ಆಗಿದೆ ಸ್ನೇಹಿತರೆ. ಗಾಂಧೀಜಿಯವರ ಕರೆಯಂತೆ ಎಂ ಪಿ ನಾಡ ನಾಡಕರ್ಣಿ ಅವರ ನೇತೃತ್ವದಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಆರಂಭಿಸಲಾಯಿತು. ಎಲ್ಲಿ ಆರಂಭಿಸಲಾಯಿತು ಎಂದರೆ ಅಂಕೋಲದಲ್ಲಿ ಆರಂಭಿಸಲಾಯಿತು ಸ್ನೇಹಿತರೆ, ಕರ್ನಾಟಕದಲ್ಲಿ ಅಂಕೋಲ. ನೆಕ್ಸ್ಟ್ ನರಗುಂದ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ವಿರುದ್ಧವಾಗಿ ನರಗುಂದದ ನಾಯಕ ಬಾಬಾ ಸಾಹೇಬ್ ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಶಿವಪುರ ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಶಿವಪುರದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆಂಟು ಶಿವಪುರ ಹತ್ತೊಂಬತ್ತು ನೂರ ಮೂವತ್ತೆಂಟು ಸ್ನೇಹಿತರೆ, ಹತ್ತೊಂಬತ್ತು ನೂರ ಮೂವತ್ತೆಂಟು ಏಪ್ರಿಲ್ ಹನ್ನೊಂದು ಸ್ನೇಹಿತರೆ ನೆನ್ಪಿಡಿ, ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್ ಹನ್ನೊಂದು ಇದು. ವಿದುರಾಶ್ವತ್ಥ ಹತ್ತೊಂಬತ್ತು ನೂರ ಮೂವತ್ತೆಂಟು, ಸಾರಿ ಸ್ನೇಹಿತರೆ, ಶಿವಪುರ ಕೂಡ ಹತ್ತೊಂಬತ್ತು ನೂರ ಮೂವತ್ತೆಂಟು, ವಿದುರಾಶ್ವತ್ಥ ಕೂಡ ಹತ್ತೊಂಬತ್ತು ನೂರ ಮೂವತ್ತೆಂಟು ಆ್ಯಂಡ್ ಮಂತ್ ಕೂಡ ಸ್ನೇ ಸೇಮ್ ಇದೆ ಸ್ನೇಹಿತರೆ, ಮಂತ್ ಕೂಡ ಸೇಮ್ ಇದೆ. ಒಂದು ಸೆಕೆಂಡ್, ಇಲ್ಲಿ ವಿದುರಾಶ್ವತ್ಥ ನಡೆದಿದ್ದು ಕೂಡ ಹತ್ತೊಂಬತ್ತು ನೂರ ಮೂವತ್ತೆಂಟು ಏಪ್ರಿಲ್ ಟ್ವೆಂಟಿ ಫೈವ್ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಶಿವಪುರ ದಂಗೆ ನಡೆದಿದ್ದು ಯಾವಾಗಂದರೆ ಹತ್ತೊಂಬತ್ತು ನೂರ ಮೂವತ್ತೆಂಟು ಏಪ್ರಿಲ್ ಹನ್ನೊಂದು, ವಿದುರಾಶ್ವತ್ಥ ನಡೆದಿದ್ದು ಹತ್ತೊಂಬತ್ತು ನೂರ ಮೂವತ್ತೆಂಟು ಏಪ್ರಿಲ್ ಇಪ್ಪತ್ತೈದು. ಅಂದರೆ ಒ ಸೇಮ್ ಇಯರ್ ಸೇಮ್ ಮಂತ್, ಒಂದೇ ವರ್ಷ ಒಂದೇ ತಿಂಗಳು, ಆದರೆ ಡೇಟ್ ಮಾತ್ರ ಡಿಫ್ರೆನ್ಸ್ ಇದೆ ಸ್ನೇಹಿತರೆ. ಹನ್ನೊಂದು ಅಲ್ಲಿ ಇಪ್ಪತ್ತೈದನೇ ತಾರೀಕಿದೆ. ಸೊ ಹೊಂದಿಸಿ ಬರೆಯಿರಿ ಅಂತ ಕೊಡ್ತಾರೆ. ಆಗ ನಾವು ಈ ಡೇಟ್ನ ನೆನ್ಪಿಟ್ಕೊಂಡ್ರೆ ಯಾವುದು ಮೊದಲು ಬರುತ್ತೆ ಯಾವುದು ಸೆಕೆಂಡ್ ಬರುತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ. ಶಿವಪುರ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಶಿವಪುರದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆಂಟು ಏಪ್ರಿಲ್ ಹನ್ನೊಂದರಂದು ಟಿ ಸಿದ್ದಲಿಂಗಯ್ಯರವರ ಅಧ್ಯಕ್ಷತೆಯಲ್ಲಿ ಧ್ವಜ ಸತ್ಯಾಗ್ರಹ ಕೈಗೊಳ್ಳಲಾಯಿತು. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಹಿಂದೂಸ್ತಾನಿ ಸೇವಾದಳದ ಸ್ಥಾಪಕರು ಯಾರು? Option one Narayana Subbarao Hardekar, option two K B Hedgewar, option three R R Diwakar, option four ಮೇಲಿನ ಯಾವುದೂ ಅಲ್ಲ.
ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್ ನಾರಾಯಣ ಸುಬ್ಬರಾವ್ ಹರ್ಡೇಕರ್ ಅವರು ಸರಿಯಾದ ಉತ್ತರವಾಗಿದೆ. ಹಿಂದೂಸ್ತಾನಿ ಸೇವಾದಳದ ಸ್ಥಾಪಕರು ಇವರು. ಸ್ನೇಹಿತರೆ, ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ನಾರಾಯಣ ಸುಬ್ಬರಾವ್ ಹರ್ಡೇಕರ್ ಅವರು ಹುಬ್ಬಳ್ಳಿಯಲ್ಲಿ ಹಿಂದೂಸ್ತಾನ್ ಸೇವಾದಳ ಸಂಸ್ಥೆಯನ್ನು ಆರಂಭಿಸಿದರು. ಜವಾಹರ್ಲಾಲ್ ನೆಹರು ಅವರ ಇದರ ಮೊದಲ ಅಧ್ಯಕ್ಷರಾಗಿದ್ದು, ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಇದನ್ನು ಕಾಂಗ್ರೆಸ್ನಲ್ಲಿ ವಿಲೀನಗೊಳಿಸಿ ಕಾಂಗ್ರೆಸ್ ಸೇವಾದಳವನ್ನಾಗಿಸಿದರು. ನೆಕ್ಸ್ಟ್, ಹೊಂದಿಸಿ ಬರೆಯಿರಿ. ದೋಂಡಿ ದೋಂಡಿವಾಗ್ Kittur, option B Bhimarao Nargund, option C Chennamma Bidanur, option D Baba Saheb, option four Mundargi. ಸ್ನೇಹಿತರೆ, ಇದು ನಾಯಕತ್ವ ಯಾರು ಎಲ್ಲಿ ನಾಯಕತ್ವವನ್ನು ವಹಿಸಿದರು ಅಂತಾಗಿದೆ. ಮತ್ತು ಇದ್ರ ಬಗ್ಗೆ ಆಲ್ರೆಡಿ ನಾನು ಮೊದಲು ಬಂದಿರೋ ಕ್ವಶನಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಸ್ನೇಹಿತರೆ. ಆನ್ಸರ್ಸ್ನ ಗೆಸ್ ಮಾಡಿ, ಈಸಿ ಇದೆ ನಿಮಗೆ ಇದು. ಅಟ್ಲೀಸ್ಟ್ ಏನು ಗೆಸ್ ಮಾಡದೇ ಇದ್ರೂ ಕೂಡ. ಓಕೆ ಓಕೆ ಸ್ನೇಹಿತರೆ, ಬಾಬಾ ಸಾಹೇಬ್. ಓಕೆ, ಆನ್ಸರ್ಸ್ನ ಗೆಸ್ ಮಾಡಿ ಸ್ನೇಹಿತರೆ, ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತೇನೆ ಅದನ್ನ. ದೋಂಡಿಗಾವ್ ಎದ್ರಲ್ಲಿ ಬರುತ್ತೆ ಸ್ನೇಹಿತರೆ? ದೋಂಡಿಗಾವ್.